ರಾತ್ರಿಯ ಗೀತೆಗಳು, ನವೆಂಬರ್ ಹದಿನೆಂಟು. ನಾನು ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ದೊಡ್ಡದಾಗಿ ಮಾಡುವೆನು, ನೀನು ಆಶೀರ್ವಾದವಾಗಿರುವಿ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ಎರಡನೇ ವಚನ. ನಮ್ಮ ಹೃದಯಗಳಲ್ಲಿ ಈ ನೆರವೇರಿಕೆ ಈಗಾಗಲೇ ಪ್ರಾರಂಭವಾಗಿದೆ, ಆದರೆ ಅದುವೇ ಅಂತ್ಯವಲ್ಲ, ಪೂರ್ಣತೆ ಅಲ್ಲ, ಅದುವೇ ವಾಗ್ದಾನಗಳ ಅಂತಿಮ ಎಂದೂ ಅರ್ಥವಲ್ಲ. ಏಕೆಂದರೆ ಭವಿಷ್ಯದಲ್ಲಿ ಈ ಪರಿಶುದ್ಧ ದೇಶದ ಕ್ರಿಸ್ತನ ಶರೀರವಾಗಿರುವ ಸಭೆಯು ದೇವರ ಮಹಿಮೆಯುಳ್ಳ ರಾಜ್ಯವಾಗಿ ದೈವಿಕ ಆಶೀರ್ವಾದ ಮತ್ತು ಶಕ್ತಿಯೊಂದಿಗೆ ತುಂಬಿರುವಾಗ ನಿಜವಾಗಿಯೂ ಬಹಳ ಮಹತ್ತರವಾಗಿರುತ್ತದೆ. ಕರ್ತನು ತನ್ನ ಆತ್ಮದ ಮೂಲಕ ನಮ್ಮ ಹೃದಯದಲ್ಲಿ ದಯೆಯಿಂದ ಬೆಳಗಿದ ಬೆಳಕನ್ನು ಇತರರ ಮೇಲೆ ಬೆಳಗಿಸುವುದು ನಮ್ಮ ಆಶೀರ್ವಾದದ ಸವಲತ್ತಾಗಿದೆ ಎಂದು ನಾವು ಅರಿತುಕೊಳ್ಳುತ್ತೇವೆ. ಆದರೂ ಮಹತ್ತರವಾದ ಆಶೀರ್ವಾದವನ್ನು ನೀಡುವ ನಮ್ಮ ಸಮಯವು ಇನ್ನೂ ಭವಿಷ್ಯದಲ್ಲಿದೆ. ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಭೂಮಿಯಲ್ಲಿ ನೆರವೇರಲಿ ಎಂದು ಇನ್ನೂ ಪ್ರಾರ್ಥಿಸುತ್ತಿದ್ದೇವೆ. ಅದು ಭವಿಷ್ಯದ ಆ ಅವಧಿಗೆ ಸೇರಿದೆ. ನಮ್ಮ ಹೆಸರು ಈಗ ಕೆಟ್ಟದ್ದಾಗಿದ್ದರೂ ಮತ್ತು ನಮ್ಮ ಶರೀರದ ತಲೆಯಾದ ಕ್ರಿಸ್ತನ ಮೇಲೆ ಮಾಡಿದ ನಿಂದನೆಗಳು ಆತನ ಅಂಗಗಳಾದ ನಮ್ಮ ಮೇಲೆಯೂ ಬರಬಹುದು ಎಂಬ ಕಾರಣಗಳಿದ್ದರೂ ಮುಂದೆ ಕ್ರಿಸ್ತನ ಹೆಸರು ಭೂಮಿಯಲ್ಲೆಲ್ಲ ಮಹತ್ತರವಾಗುವ ಸಮಯವು ಖಂಡಿತವಾಗಿಯೂ ಹತ್ತಿರವಾಗುತ್ತಿದೆ. ಮತ್ತು ಅದು ನಮ್ಮ ಮೊದಲಿಂಗನ ಹೆಸರಾಗಿರುವುದರಿಂದ ಅದು ಆತನ ಮೊದಲಗಿತ್ತಿ ಮತ್ತು ಸಹಬಾಧ್ಯಸ್ಥರು ಎಂಬ ಹೆಸರು ಸಹ ನಮಗಾಗಲಿದೆ. ಈ ಪರಿಶುದ್ಧ ದೇಶವು ಈಗ ತಪ್ಪಾಗಿ ಗ್ರಹಿಸಲ್ಪಟ್ಟಿದ್ದರೂ ಈ ವಿಶೇಷ ಜನರು ಸಭೆಯು ಮುಂದೆ ಸೈತಾನನಿಂದ ವಂಚನೆಗೆ ಒಳಗಾದ ಬಡವರು ಕುರುಡರು ಆಗಿರುವ ಲೋಕದ ಜನರನ್ನು ಮತ್ತು ಹೆಸರಿಗೆ ಮಾತ್ರ ಸಭೆಯನ್ನು ದೇಹ ಮತ್ತು ಶರೀರವಾಗಿರುವ ಕ್ರಿಸ್ತನ ಮೇಲೆ ಉಂಟು ಮಾಡಿದ ಎಲ್ಲಾ ಕೇಡುಗಳಿಗೆ ಬದಲಾಗಿ ಅವರನ್ನು ಆಶೀರ್ವದಿಸಿ, ಉನ್ನತ ಮಟ್ಟದಲ್ಲಿ ಕೆಟ್ಟದ್ದಕ್ಕೆ ಬದಲಾಗಿ ಒಳ್ಳೆಯದನ್ನು ಮಾಡಿ, ದೈವಿಕ ದಯೆಗೆ ಹಿಂದಿರುಗುವ ಎಲ್ಲರಿಗೂ ಮಾರ್ಗದರ್ಶನ ನೀಡಿ ಅವರನ್ನು ಮೇಲಕ್ಕೆ ತರುವ, ಅಂದರೆ ಉನ್ನತಿಗೆ ತರುವ ಸಮಯಕ್ಕಾಗಿ ನಾವು ಸಂತೋಷದಿಂದ ಎದುರು ನೋಡುತ್ತಿದ್ದೇವೆ. ರೀಪ್ರಿಂಟ್ ನಂಬರ್ ಎರಡು ಸಾವಿರದ ಎಂಟುನೂರ ನಲವತ್ತೇಳು.
ಈ ಡೀಪ್ ಡೈವ್ಗೆ ಸ್ವಾಗತ. ನಾವೆಲ್ಲರೂ ಆಶೀರ್ವಾದ ಬಯಸ್ತೀವಿ ಅಲ್ವಾ? ನಿನ್ನ ಹೆಸರು ದೊಡ್ಡದಾಗಲಿ ಅಂತ ಯಾರಾದ್ರೂ ಹರ್ಸಿದ್ರೆ ಆಹಾ, ಯಾರಿಗ್ ತಾನೇ ಖುಷಿಯಾಗಲ್ಲ? ಆದ್ರೆ ಆ ದೊಡ್ಡ ವಾಗ್ದಾನ ಕೇವಲ ನಮಗಾಗಿ ಅಲ್ಲ, ನಮ್ಮನ್ನು ವಿರೋಧಿಸಿದವರಿಗೂ ಆಗಿದ್ರೆ? ಇಂದು ನಾವು ಸಾಂಗ್ಸ್ ಇನ್ the night ಅನ್ನೋ ಒಂದು ಮೂಲದ ಆಳಕ್ಕೆ ಇಳಿತಿದ್ದೀವಿ. ಇದು ಜೆನೆಸಿಸ್ ಹನ್ನೆರಡು ಪಾಯಿಂಟ್ ಎರಡರ ಒಂದು ಪ್ರಸಿದ್ಧ ವಚನವನ್ನ ತೆಗೆದುಕೊಳ್ಳುತ್ತೆ. ನಾನು ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ದೊಡ್ಡದು ಮಾಡುವೆನು ಮತ್ತು ನೀನು ಆಶೀರ್ವಾದವಾಗಿರುವಿ. ಆದ್ರೆ ಈ ಮೂಲ ಆ ವಚನದ ಅರ್ಥವನ್ನೇ ಒಂದು ಮ್ಮ್ ಬೇರೆ ದಿಕ್ಕಿಗೆ ತಿರುಗಿಸ್ಬಿಡುತ್ತೆ. ಸರಿ, ಈ ಮೂಲದ ಪ್ರಕಾರ ಈ ವಾಗ್ದಾನದ ಈಡೇರಿಕೆ ನಮ್ಮೊಳಗೆ ಈಗಾಗ್ಲೇ ಶುರುವಾಗಿದೆ, ಆದ್ರೆ ಅದು ಇನ್ನೂ ಪೂರ್ತಿಯಾಗಿಲ್ಲ ಅಂತ ಹೇಳುತ್ತೆ. ಇದು ಸ್ವಲ್ಪ ಗೊಂದಲ ಅನ್ನಿಸಬಹುದು. ಇದರ ಅರ್ಥ ಏನು?
ಹ್ಮ್ ಇಲ್ಲಿಂದಾನೇ ವಿಷಯ ನಿಜವಾಗಿಯೂ ಆಸಕ್ತಿಕರವಾಗೋದು. ಸಾಮಾನ್ಯವಾಗಿ ಈ ವಾಗ್ದಾನವನ್ನ ಒಬ್ಬ ವ್ಯಕ್ತಿಗೆ, ಅಂದ್ರೆ ಅಬ್ರಹಾಮನಿಗೆ ನೀಡಿದ್ದು ಅಂತ ನಾವು ಓದ್ತೇವೆ. ಆದರೆ ಈ ಬರಹ ಏನ್ ಹೇಳುತ್ತೆ ಅಂದ್ರೆ, ಇದರ ನಿಜವಾದ ಅರ್ಥ ಒಬ್ಬ ವ್ಯಕ್ತಿಗೆ ಸೀಮಿತವಾಗಿಲ್ಲ. ಬದಲಿಗೆ ಕ್ರಿಸ್ತನ ದೇಹ ಅಂತಾರಲ್ಲ, ಆ ಇಡೀ ವಿಶ್ವಾಸಿಗಳ ಸಮುದಾಯಕ್ಕೆ ಇದು ಅನ್ವಯಿಸುತ್ತೆ. ಸೊ ಇದೊಂದು ಸಾಮೂಹಿಕ ವಾಗ್ದಾನ.
ಒಂದ್ ನಿಮಿಷ, ಅಹೇನಿಸಿ ನನ್ನನ್ನ. ಮೂಲ ವಾಗ್ದಾನ ಒಬ್ಬ ವ್ಯಕ್ತಿಗೆ ಮಾಡಿದ್ದಲ್ವಾ? ಈ ಸಾಮೂಹಿಕ ವ್ಯಾಖ್ಯಾನ ಅದಕ್ಕೆ ಹೇಗೆ ಹೊಂದ್ಕೊಳ್ಳುತ್ತೆ? ಇದು ಮೂಲ ಅರ್ಥವನ್ನೇ ಬದಲಿಸ್ದ ಹಾಗೆ ಆಗಲ್ವಾ?
ಅತ್ಯುತ್ತಮ ಪ್ರಶ್ನೆ. ನೋಡಿ, ಈ ವ್ಯಾಖ್ಯಾನದ ಪ್ರಕಾರ ಆ ಒಬ್ಬ ವ್ಯಕ್ತಿಗೆ ಕೊಟ್ಟ ವಾಗ್ದಾನ ಒಂದು ಬೀಜದ ಹಾಗೆ. ಅದು ಬೆಳೆದು ಒಂದು ದೊಡ್ಡ ಮರ ಆಗತ್ತೆ. ಅಂದ್ರೆ ಇಡೀ ಸಮುದಾಯ. ಇದನ್ನೇ ಕ್ರಿಸ್ತನ ದೇಹ ಅಂತ ಹೇಳೋದು. ಹೇಗೆ ಬೇರೆ ಬೇರೆ ಅಂಗಗಳು ಸೇರಿ ಒಂದೇ ದೇಹ ಆಗುತ್ತೋ ಹಾಗೆ ಅನೇಕ ವಿಶ್ವಾಸಿಗಳು ಸೇರಿ ಒಂದೇ ಸಮೂಹ. ಸೊ ನಿನ್ನ ಹೆಸರು ಅಂದ್ರೆ ಕೇವಲ ಒಬ್ಬ ವ್ಯಕ್ತಿಯ ಹೆಸರಲ್ಲ, ಬದಲಿಗೆ ಆ ಇಡೀ ಸಮೂಹ ಹೊರುವ ಕ್ರಿಸ್ತ ಅನ್ನೋ ಹೆಸರು.
ಓ, ಹಾಗಾದ್ರೆ ಇದು ಕೇವಲ ಯಾರಿಗೆ ಆಶೀರ್ವಾದ ಅನ್ನೋದ್ರ ಬಗ್ಗೆ ಮಾತ್ರವಲ್ಲ, ಯಾವಾಗ ಅನ್ನೋದ್ರ ಬಗ್ಗೆನೂ ಇದೆ ಅಲ್ವಾ? ವರ್ತಮಾನಕ್ಕೂ ಭವಿಷ್ಯಕ್ಕೂ ಒಂದು ದೊಡ್ಡ ವ್ಯತ್ಯಾಸವನ್ನ ಈ ಮೂಲ ಗುರುತಿಸುತ್ತೆ.
ನಿಖರವಾಗಿ. ಪ್ರಸ್ತುತದಲ್ಲಿ ಈ ಸಮೂಹವನ್ನ ಜಗತ್ತು ಕೆಟ್ಟವರು ಅಂತ ನೋಡ್ಬೋದು ಅಥವಾ ತಿರಸ್ಕರಿಸ್ಬೋದು. ಆದರೆ ಭವಿಷ್ಯದಲ್ಲಿ ಹಾ ಎಲ್ಲವೂ ಬದಲಾಗತ್ತೆ. ಆಗ ಈ ಸಮೂಹವು ಮಣವಾಟಿ ಅಂದ್ರೆ ಬ್ರೈಡ್ ಮತ್ತು ಕ್ರಿಸ್ತನು ಮಣವಾಳ ಅಂದ್ರೆ ಬ್ರೈಡ್ ಗ್ರೂಮ್ ಅನ್ನೋ ರೂಪಕವನ್ನ ಈ ಮೂಲ ಬಳಸತ್ತೆ. ಇದರರ್ಥ ಆ ಸಮೂಹವು ಕ್ರಿಸ್ತನ ಮಹಿಮೆಯಲ್ಲಿ ಮತ್ತು ಆತನ ಶ್ರೇಷ್ಠವಾದ ಹೆಸರಿನಲ್ಲಿ ಪೂರ್ತಿಯಾಗಿ ಪಾಲ್ಗೊಳ್ಳುತ್ತೆ. ಆ ಅಂತಿಮ ಗುರಿ ತಮಗಾಗಿ ಶ್ರೇಷ್ಠತೆ ಪಡೆಯೋದಲ್ಲ,
ಬದಲಿಗೆ ಇಡೀ ಜಗತ್ತಿಗೆ ಆಶೀರ್ವಾದವಾಗಿ ಪರಿಣಮಿಸುವುದು.
ಹೌದು.
ಇಲ್ಲಿಯೇ ನನಗೆ ಅತ್ಯಂತ ಅಚ್ಚರಿಯಾದ ಭಾಗ ಸಿಕ್ಕಿದ್ದು. ಪ್ರತೀಕಾರ ಅಂದ್ರೆ ರೀಕಂಪೆನ್ಸ್ ಅನ್ನೋ ಪದವನ್ನ ಇಲ್ಲಿ ಬಳಸಿದ್ದಾರೆ. ಸಾಮಾನ್ಯವಾಗಿ ಪ್ರತೀಕಾರ ಅಂದ್ರೆ ಶಿಕ್ಷೆ, ಸೇಡು ತೀರಿಸ್ಕೊಳ್ಳೋದು. ಆದ್ರೆ ಇಲ್ಲಿ ಅದರ ಅರ್ಥವೇ ಬೇರೆ ಅಲ್ವೇ?
ಹೌದು, ಇದು ಈ ವ್ಯಾಖ್ಯಾನದ ಹೃದಯ ಭಾಗ ಅಂತಾನೆ ಹೇಳ್ಬೋದು. ಇಲ್ಲಿ ಪ್ರತೀಕಾರ ಅಂದ್ರೆ ನೋವು ಕೊಟ್ಟವರಿಗೆ ಶಿಕ್ಷೆ ಕೊಡೋದಲ್ಲ, ಬದಲಿಗೆ ಅವರಿಗೆ ಒಳ್ಳೆಯದನ್ನ ಹಿಂದಿರುಗಿಸುವುದು. ಈ ಮೂಲವು ಸೈತಾನನಿಂದ ಮೋಸಗೊಂಡ ಜಗತ್ತು ಮತ್ತು ಆ, ನಾಮಮಾತ್ರದ ಚರ್ಚ್ ಅಂತ ಕರೆಯಲ್ಪಡುವವರಿಗೆ ಆಶೀರ್ವಾದವನ್ನ ಹಿಂದಿರುಗಿಸುವ ಬಗ್ಗೆ ಮಾತಾಡುತ್ತೆ.
ಹಾಗಾದ್ರೆ ಈ ನಾಮಮಾತ್ರದ ಚರ್ಚ್ ಅಂದ್ರೆ ಯಾರು ಮತ್ತು ಅವರಿಗೆ ಯಾಕೆ ಆಶೀರ್ವಾದವನ್ನ ಹಿಂದಿರುಗಿಸ್ಬೇಕು?
ಆಕ್ಚುಲಿ ಈ ಬರಹದ ಪ್ರಕಾರ ಇವರು ನಂಬಿಕೆಯಿಂದ ದೂರ ಸರಿದವರು ಅಥವಾ ಸಮುದಾಯಕ್ಕೆ ಹಾನಿ ಮಾಡಿದವರು. ಆದರೆ ಇಲ್ಲಿನ ಕಲ್ಪನೆ ಏನು ಅಂದ್ರೆ, ಶಿಕ್ಷೆಯ ಬದಲು ಬೋಧನೆ ಮತ್ತು ಪ್ರೀತಿಯ ಮೂಲಕ ಅವರನ್ನ ಮತ್ತೆ ದೈವಿಕ ಅನುಗ್ರಹಕ್ಕೆ ಕರೆತರೋದು. ತಾವು ಪಡೆದ ಆಶೀರ್ವಾದವನ್ನ ತಮಗೆ ನೋವು ಕೊಟ್ಟವರಿಗೂ ಹಂಚುವ ಮೂಲಕ ಒಂದು ದೊಡ್ಡ ಗುಣಪಡಿಸುವ ಪ್ರಕ್ರಿಯೆಯನ್ನು ಶುರು ಮಾಡೋದು. ಇದು ಸೇಡಿನ ಕಥೆಯಲ್ಲ, ಇದು ಪುನಃ ಸ್ಥಾಪನೆಯ ಕಥೆ.
ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟಿಗೆ ಸೇರ್ಸಿದ್ರೆ ನಮಗೆ ಸಿಗುವ ದೊಡ್ಡ ಚಿತ್ರಣ ಏನು? ನಾವು ವ್ಯಕ್ತಿಕ ಶ್ರೇಷ್ಠತೆಯ ಒಂದು ವಾಗ್ದಾನದಿಂದ ಶುರುಮಾಡಿ ಇಡೀ ಜಗತ್ತನ್ನ, ನಮ್ಮ ಶತ್ರುಗಳನ್ನೂ ಸೇರಿದಂತೆ ಆಶೀರ್ವದಿಸುವ ಒಂದು ಸಾಮೂಹಿಕ ಧ್ಯೇಯದವರೆಗೆ ಬಂದು ನಿಂತಿದ್ದೇವೆ. ಇದು ಆಶೀರ್ವಾದವನ್ನು ಪಡೆಯುವುದ್ರಿಂದ ಸ್ವತಃ ಒಂದು ಆಶೀರ್ವಾದವಾಗಿ ಬದಲಾಗುವ ಪ್ರಯಾಣ.
ಹೌದು, ಮತ್ತು ಈ ಚರ್ಚೆ ಒಂದು ಆ, ಆಳವಾದ ಪ್ರಶ್ನೆಯನ್ನು ನಮ್ಮ ಮುಂದೆ ಇಡುತ್ತೆ. ಈ ಮೂಲವು ಕೆಟ್ಟದ್ದಕ್ಕೆ ಪ್ರತಿಯಾಗಿ ಒಳ್ಳೆಯದನ್ನ ಮಾಡೋದನ್ನ ಅಂತಿಮ ಶಕ್ತಿ ಅಂತ ಹೇಳುತ್ತೆ. ಈ ಆಲೋಚನೆಯನ್ನ ನಾವು ಕೇವಲ ದೇವತಾಶಾಸ್ತ್ರೀಯ ಚೌಕಟ್ಟಿನಿಂದ ಹೊರಗೆ ತಂದು ನೋಡಿದ್ರೆ, ಯಾವುದೇ ನಂಬಿಕೆಯ ವ್ಯವಸ್ಥೆ ಅಥವಾ ನೈತಿಕ ದೃಷ್ಟಿಕೋನದಲ್ಲಿ ನೋವನ್ನು ಪುನಃಸ್ಥಾಪನೆಯಾಗಿ ಪರಿವರ್ತಿಸುವುದರ ಅರ್ಥವೇನು? ನಮಗೆ ಆದ ಹಾನಿಗೆ ಪ್ರತಿಯಾಗಿ ಅದನ್ನ ಮಾಡಿದವರಿಗೆ ಒಳ್ಳೆಯದನ್ನು ಬಯಸುವುದು ನಿಜವಾದ ಶಕ್ತಿಯ ಪ್ರದರ್ಶನವೇ? ಇದು ನಾವು ಯೋಚಿಸಬೇಕಾದ ವಿಷಯ.